ಈಗ ವಾಪಸ್ ಹೊರಡ್ತಾ ಇದ್ವಿ. ಚೆಕಿನ್ ಆಯಿತು, ಚೆಕ್ಔಟ್ ಆಯಿತು, ಸಾರಿ. <laughs> ಹೊರಡ್ತಾ ಇದ್ದೀವಿ. ಇಲ್ಲಿನ ಹೋಮ್ ಸ್ಟೇ ಮುಗಿಸಿ ಇನ್ನೊಂದು ಕಡೆ ಹೊರಡ್ತಾ ಇದ್ವಿ. ಸೊ ನೋಡ್ಬೋದು, ನೇಚರ್ ಅಂತೂ ಸಕ್ಕತ್ತಾಗಿದೆ. ಬಟ್ ಫುಡ್ ಚೆನ್ನಾಗಿತ್ತು ತುಂಬ. ಬೆಳಗ್ಗೆ ಇಡ್ಲಿ ಮತ್ತು ಉಪ್ಪಿಟ್ಟು, ಚಟ್ನಿ, ಸೆಟ್ ದೋಸೆ ಎಲ್ಲ ಕೊಟ್ಟಿದ್ರು. ಎಲ್ಲ ಕೂಡ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಸೊ ಈಗ ಆಯಿತು ಇವತ್ತಿನ ಡೇ ಅಂತ ಹೇಳ್ಬೋದು, ನಿನ್ನೆಯ ಡೇ. ಸೊ ನಿನ್ನೆದು ಕಂಟಿನ್ಯೂ ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಟೈಮ್ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ರಾತ್ರಿ ಮಲ್ಗೋಷ್ಟರಲ್ಲಿ ಲೇಟ್ ಆಗಿತ್ತಲ್ಲ, ಸೊ ಎದ್ದೆಲ್ಲ ಲೇಟ್ ಆಯಿತು. ತಿಂದ್ಬಿಟ್ಟು ಮಲಗಿಬಿಟ್ವಿ.
ಈಗ ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೊರಡ್ತಾ ಇರೋವಂಥದ್ದು. ಸೊ ಅಲ್ಲೇ ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡು ಏನಾದರೂ ಸ್ನ್ಯಾಕ್ಸ್ ಏನಾದ್ರು ತೊಗೊಳ್ಳೋಣ ಅಂತ ನನ್ನ ತಮ್ಮ ಇದೊಂದು ಅಡಿಕೆದು ಟೋಪಿ ಬರೋದಲ್ಲ, ಇದನ್ನ ತೊಗೋತೀನಿ, ಚೆನ್ನಾಗಿರತ್ತೆ ಅಂದ್ಬಿಟ್ಟು ತೊಗೋತಿದ್ದ. ಸೊ ಅದನ್ನೆಲ್ಲ ತೊಗೊಂಡು ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಾನಿಲ್ಲಿ ಸ್ಪೈಸಸ್ ಎಲ್ಲ ತೊಗೊಳ್ಳೋಣ, ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡೆ. ಬಟ್ ನನ್ನ ತಮ್ಮ ಬೇಡ, ಬೇರೆ ಕಡೆ ನೋಡೋಣ ಬಾ, ಇಲ್ಲಿ ಏನು ಕಡಿಮೆ ಇದೆ ಅಂತ ಹೇಳ್ದ. ತಿನ್ನೋಕೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೊರಟ್ವಿ ನೆಕ್ಸ್ಟ್ ರೆಸಾರ್ಟ್ಗೆ.
ಈಗ ಬಂದ್ವಿ ಇನ್ನೊಂದು ರೆಸಾರ್ಟ್ ಹತ್ರ. ಇದು ಯಾವುದು, ಸೈಲೆಂಟ್ ವ್ಯಾಲಿನಾ?
ಅಲ್ಲ, ವ್ಯಾಲಿ ಸೈಲೆಂಟ್.
ಕರೆಕ್ಟಾಗಿ ಹೇಳ, ಸೈಲೆಂಟ್ ವ್ಯಾಲಿ ಅಲ್ಲ, ಸೈಲೆಂಟ್ ವ್ಯಾಲಿ ಅಂತ. ಚೆನ್ನಾಗಿದೆ ರೆಸಾರ್ಟು, ಅಂದರೆ ಪ್ಲೇಸ್ ಎಲ್ಲ ಚೆನ್ನಾಗಿದೆ.
ಅಭಿ, ಎತ್ಕೊ ಬಾರೋ ಇಲ್ಲಿ.
ಸೊ ಈ ಥರ ಇದೆ. ಬನ್ನಿ, ಹೇಗಿದೆ ವ್ಲಾಗ್ ನೋಡೋಣ.
ಏಯ್, ಎತ್ಕೊಳ್ಳೋಣ.
ಚೆಕಿನ್ ಆಗ್ಬೇಕೀಗ.
ಎತ್ಕೊ ಇಂದು.
ಸೊ ಟೈಮ್ ಆಲ್ರೆಡಿ 10 ಆಯ್ತಲ್ಲೇನಾ?
ಅಯ್ಯೋ.
12:30 ಆಗಿದೆ. ಸೊ ಈಗ ಚೆಕ್ಕಿನು. ಸೊ ಬನ್ನಿ, ಹೆಂಗಿದೆ ನೋಡಿಸ್ತೀನಿ. ಏನು ಮಾಡೋ ನೋಡು ಬಾಟ್ಲುಗಳಲ್ಲಿ. ಚೆನ್ನಾಗಿ ಮಾಡೋಣಲ್ಲ ಅದು. ಎಷ್ಟು ಚೆನ್ನಾಯ್ತು ನೋಡಿ. ಇದು ಮಾಡಬಾರ್ದಾಗಿತ್ತು ನೆನ್ನೆನೆ. ನಾನು ಫುಲ್ ರೀಲ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲ ಸೆಟ್ ಮಾಡ್ತಾವ್ರೆ ಕ್ರಿಸ್ಮಸ್ಗೆ. ಬೇಕಾ? ನಾನು ಕೊಡ್ಲಾ ಆಧಾರ್ ಕಾರ್ಡ್?
ಇದು ಫಿಸಿಕಲಿ ಬೇಕಾ ಅಥವಾ ವಾಟ್ಸಪ್ಪಲ್ಲಿ ತೋರಿಸೋದು?
ಫಿಸಿಕಲಿ ಇದೆ, ಕೊಡ್ತಾ ಇದೀನಿ ನೋಡಿ.
ಯಾಕೆ ಇಲ್ಲಿ ನೆಟ್ವರ್ಕ್ ಇಲ್ವಾ?
ಫೋಟೋ ಇದ್ರು ಪರವಾಗಿಲ್ವಾ?
ವೈಫೈ. ಈಗ ಅದು ರೂಲ್ಸ್ ಎಲ್ಲ ಇರುತ್ತಲ್ಲ, ರೂಲ್ಸ್ ಎಲ್ಲ ಮಾಡ್ಕೋತೀನಿ. ಆಧಾರ್ ಕಾರ್ಡ್ ಎಲ್ಲ ಕೊಡ್ಬೇಕಂತೆ, ಅದನ್ನೆಲ್ಲ ಕೊಡ್ತಿದ್ದಾರೆ. ಸೊ ರೂಮ್ಗೆ ಹೋಗ್ಬೇಕು. ಇವತ್ತು ಚೆನ್ನಾಗಿದೆ ಅಂತ ಅನ್ಕೋತೀನಿ. ನಿನ್ನೆ ಹೆಂಗಿತ್ತು ವಿಶ್ವ? ಇಲ್ಲಿ ನೋಡಿಲ್ಲ, ನಿನ್ನೆ ಹೋಮ್ ಸ್ಟೇ ಹೆಂಗಿತ್ತು? Home stay
Out of 10 0 ತೆಗೆದ್ಬಿಡಿ.
ಏ ಮುಚ್ಚು ಬಾಯ್. ಅಂದ್ರೆ ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿತ್ತು, ಫುಡ್ ಚೆನ್ನಾಗಿತ್ತು.
ಏನ್ ನನ್ನ ತಲೆ ಕಾಣಿಸ್ತಾ ಇಲ್ಲ ಅಲ್ಲಿ.
ಸಾರಿ, ಮಾಡ ಇವಾಗ.
ಬೇಡ, ಇಷ್ಟು ಅವಮಾನ ಆದ್ಮೇಲೆ ನಾನು ಮಾಡಲ್ಲ.
ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿತ್ತು, ಫುಡ್ಡು ಚೆನ್ನಾಗಿತ್ತು, ರೂಮ್ ಒಂದು ಹೋಮ್ ಸ್ಟೇ ಅಷ್ಟೊಂದು ಚೆನ್ನಾಗಿತ್ತು ಅಷ್ಟೇ. ಅದು ಓಕೆ, ನೋಡೋಣ, ಒಳಗೋದ್ಮೇಲೆ ಗೊತ್ತಾಗುತ್ತೆ.
ಸೂಪರ್ ಆಗಿದೆ ರೆಸಾರ್ಟು. ರೆಸಾರ್ಟ ಹೋಮ್ ಸ್ಟೇನಾ ಇದನ್ನು?
ಹೋಮ್ ಸ್ಟೇ.
ಹೋಮ್ ಸ್ಟೇ ತುಂಬ ಚೆನ್ನಾಗಿದೆ. ಹೋಮ್ ಸ್ಟೇ ಥರ ಇಲ್ಲ, ರೆಸಾರ್ಟ್ ರೇಂಜ್ಗೆ ಇದೆ. ಪ್ಲಾನ್ಸ್ ಇದು ಒಂದು ರೂಮ್ ಇದೆ. ಈ ಟೂ ಅಂದ್ರೆ ನಮ್ಮ ರೂಮ್ ನಂಬರ್ ಎಷ್ಟು?
ಇನ್ನೂ ಕೊಟ್ಟಿಲ್ಲ, ನೋಡ್ಬೇಕು.
ನೋಡಿ, ಇಲ್ಲಿ ಫುಲ್ ಇಲ್ಲಿ ಒಂದು ಹೋಮ್ ಸ್ಟೇ ಇದೆ ಅನ್ಸುತ್ತೆ. ಇದು ಹೋಮ್ ಸ್ಟೇನೆ ಅನ್ಕೋತೀನಿ. ಸಖತ್ತಾಗಿದೆ. ನೇಚರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸ್ವಿಮ್ಮಿಂಗ್ ಪೂಲು, ಪಾರ್ಕು ಅದೆಲ್ಲ ಆ ಕಡೆ ಇದೆ.
ನೋಡು ಬಾಯ್ಲಿ, ಸ್ವಿಮ್ಮಿಂಗ್ ಪೂಲ್ ನೋಡು ಬಾಯ್ಲಿ, ಚಡ್ಡಿ ಹೆಂಗ್ ಮಾಡ್ದಾಕ.
ಇದು ನಮ್ಮ ರೂಮ್. ಮೂರು ರೂಮ್ ಬುಕ್ ಮಾಡಿದ್ವಿ ನಾವು. ಇದರಲ್ಲಿ ಕೆಳಗೆ ಎರಡಿದೆ, ಮೇಲೆ ಒಂದಿದೆ. ಸೊ ಮೇಲೆ ಕ್ಲೀನ್ ಮಾಡ್ತಾ ಇದಾರಂತೆ, ಕೆಳಗಡೆ ಎರಡು ತೋರಿಸ್ತೀನಿ. ಈಗ ವಾಟರ್ ಫಾಲ್ಗೆ ಹೋಗ್ತಾ ಇದ್ವಿ. ಅದಕ್ಕೂ ಮುಂಚೆ ಎಲ್ಲ ರೂಮಲ್ಲೆಲ್ಲ ಕಿತ್ತಾಕೋಕ್ಕೂ ಮುಂಚೆ ರೂಮ್ ಟೂರ್ ಮಾಡ್ಬಿಡೋಣ ಅಂತ. ಸೊ ಇದು ರೂಮ್ ಎಂಟ್ರಿ ಚೆನ್ನಾಗಿದೆ. ಇಲ್ಲೆಲ್ಲ ಫುಲ್ ಇಲ್ಲಿ ಕ್ರಿಕೆಟ್ ಗ್ರೌಂಡ್ ಥರ ಏನೋ ಮಾಡಿದ್ದಾರೆ. ಆ ಕಡೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ, ಆ ಕಡೆ ಡೈನಿಂಗ್ ಏರಿಯಾ, ಈ ಕಡೆ ಫುಲ್ ಆಕ್ಟಿವಿಟೀಸು. ಏನೇನು ಆಕ್ಟಿವಿಟೀಸ್ ಇದೆ ಅಭಿ? ಇದು ಜಿಪ್ ಲೈನರ್ ಎಲ್ಲ ಇದೆ ಅಲ್ಲ?
ಹ್ಞೂ.
ಜಿಪ್ ಲೈನರು, ತುಂಬ ಆಕ್ಟಿವಿಟೀಸ್ ಇದೆ.
ಜಿಪ್ ಲೈನರು, ಮರ ಹತ್ತೋದು.
ಇದು ಎಂಟ್ರೆನ್ಸು. ಎರಡು ರೂಮ್ ಕೂಡ, ಆ ಕಡೆ ಒಂದು ರೂಮ್ ಎಂಟ್ರೆನ್ಸ್, ಈ ಕಡೆ ಒಂದು. ಒಳಗಡೆ ಬಂದ್ಮೇಲೆ ಎರಡು ರೂಮ್ ಕೂಡ ಅದೇ ಶೇರಿಂಗ್ ಅಲ್ಲ ನಮಗೆ. ನಮ್ಗೆ ಇದೇ ಥರ ಬೇಕಿತ್ತು, ಚೆನ್ನಾಗಿದೆ. ಸೊ ಕುತ್ಕೊಳ್ಳೋಕ್ಕೆಲ್ಲ ಚೇರ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ಒಂದು ರೂಮು, ಇದೊಂದು ರೂಮು. ರೂಮ್ ಅಂತೂ ಸೂಪರ್ ಇದೆ. ಸ್ಮೆಲ್ ಚೆನ್ನಾಗಿ ಬರ್ತದೆ. ಯಾವುದೋ ಪರ್ಫ್ಯೂಮ್ ಏನೋ ರೂಮ್ ಫ್ರೆಶ್ ಹಾಕಿದ್ರೆ ಸಕ್ಕತ್ತಾಗಿ ಬರ್ತದೆ. ಇದು ವಿಂಡೋಸು ಫುಲ್ ದೊಡ್ಡದಾಗಿದೆ ವಿಂಡೋಸ್ ಎಲ್ಲ. ನೋಡ್ಬೋದು ನೀವು. ವಿಂಡೋಸ್ ಎಲ್ಲ ಫುಲ್ ಸೂಪರ್ ಆಗಿದೆ. ಗಾಳಿ ಚೆನ್ನಾಗಿದೆ, ಮೇನ್ ಅಲ್ವಾ?
ಭಾವ ಹತ್ರ ಇಡ್ತಿತ್ತು.
ಇದು ಸಿಂಗಲ್ ಕಾಟ್ ಒಂದು ಹಾಕಿದ್ದಾರೆ.
ಕೇಳು ನಾಗಾರ್ಜುನ.
ಇಲ್ಲಿ ಡಬಲ್ ಕಾಟು. ಇದು ಒಂದು ರೂಮ್, ಡ್ರೆಸ್ಸಿಂಗ್ ಟೇಬಲ್ ಇದು ಸಖತ್ತಾಗಿದೆ. ಗ್ಲಾಸ್ ಗೀಸ್ ಎಲ್ಲ ಕೊಟ್ಟವ್ರೆ ಪಾರ್ಟಿ ಮಾಡೋರಿಗೆ. ಇದು ಬಟ್ಟೆ ಎಲ್ಲ ಇಟ್ಕೊಳ್ಳೋಕೆ ಅಂತ ಒಂದು ಚಿಕ್ಕದಾಗಿ ಒಂದು ಕಬೋರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ನಮ್ಮ ಬಟ್ಟೆ ಎಲ್ಲ ತೆಗೆದು ಜೋಡಿಸಿ ಮತ್ತೆ ಅದನ್ನ ಮಾಡೋಷ್ಟೆಲ್ಲ ಪೇಷನ್ಸ್ ಇಲ್ಲ. ನಮ್ಮ ಬಟ್ಟೆ ಎಲ್ಲ ಹಿಂಗೆ ಇರುತ್ತೆ, ಹಿಂಗೆ ಡ್ರೆಸ್ ಅಪ್ ಆಗೋದು, ಮೇಕಪ್ ಮಾಡೋದು, ಹೋಗೋದು. ಅದಕ್ಕೆ ಗಂಡು ಮಕ್ಕಳೆಲ್ಲ ಬೈತಾ ಇದಾರೆ. ಇದು ವಾಶ್ರೂಮು. ವಾಶ್ರೂಮಲ್ಲಿ ಅಂತ ಸೆಟ್ಲ್ ಆಗಿದ್ದಾರೆ, ತೋರಿಸ್ತೀನಿ. ಯಾರು ಮೇಲೆ ತೋರಿಸ್ತೀನಿ ಬನ್ನಿ. ಬ್ಯಾಗ್ಸ್ ಎಲ್ಲ ಇದೆ ಒಂದೊಂದು.
ಹಾಗೆ
ನಂಗೆ ಹೆಂಗೆ ಗೊತ್ತದ ನಂಗೆ ಕೇಳಿದ್ರ?
ಇದು ಒಂದು ರೂಮು, ಇದು ಪಕ್ಕದಲ್ಲೇ ಇದೆ.
ಹ್ಞೂ, ಹೋಗಿ ಎತ್ಕೊಂಬೋಗು.
ಈ ರೂಮ್ ಸೇಮು, ತ್ರಿಬಲ್ ಬೆಡ್, ಅಂದರೆ ಡಬಲ್ ಬೆಡ್ ಒಂದು, ಸಿಂಗಲ್ ಬೆಡ್ ಒಂದು ಸೇಮು. ಸೊ ಇದು ಕೂಡ ವಿಂಡೋ ದೊಡ್ಡದಾಗಿದೆ, ಡ್ರೆಸ್ಸಿಂಗ್ ಏರಿಯಾ, ಟಿವಿ ಇದೆ, ಮತ್ತೆ ಇದೇನಾದರೂ ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋದು ಇದಿದೆ, ಡಸ್ಟ್ಬಿನ್ನು. ಎರಡು ವಾಶ್ರೂಮ್ ಎಲ್ಲ ಸೆಟ್ಲ್ ಆಗಿದೆ. ವಾಶ್ರೂಮ್ ತೋರ್ಸೋಣ, ಸೂಪರ್ ನೀಟಾಗಿದೆ. ನಮಗೆ ಮೇಯ್ನ್ ಬೇಕಾಗಿದ್ದು ವಾಶ್ರೂಮ್ ನೀಟಾಗಿರಬೇಕು. ನನ್ನ ತಮ್ಮ ಬಂದಿದ್ದ ಫಸ್ಟ್ ವಾಶ್ರೂಮ್ ನೋಡು, ವಾಶ್ರೂಮ್ ನೋಡು. ಅಲ್ಲೂ ಹೋದ್ವಲ್ಲ, ಅದು ಎಲ್ಲ ಚೆನ್ನಾಗಿತ್ತು. ಬಟ್ ನನಗೆ ಆ ಹೋಮ್ ಸ್ಟೇ ಒಂದು ಅಷ್ಟೊಂದು ಇಷ್ಟ ಆಗಿಲ್ಲ ಅಲ್ಲ ಅಭಿ? ಇಷ್ಟ ಆಗಿಲ್ಲ ಅಂದರೆ ಕ್ಲೀನ್ ಆಗಿರಲಿಲ್ಲ, ಅಂದರೆ ವಾಶ್ರೂಮ್ ನೀಟಾಗಿತ್ತು, ಅದೊಂದು ಬೆಸ್ಟ್ ಕೆಲಸ ಅಂತ ಅನ್ಕೊಂಡ್ವಿ.
ಇಲ್ಲಿ ನೋಡಿ ಹೆಂಗ್ ಬರ್ತಾವಳೆ, ಖುಷಿ ಆಗ್ಬಿಟ್ಟು.
ನನ್ನ ತಮ್ಮಿಗಂತೂ ಫುಲ್ ಖುಷಿ. ಅವಳು ನಿನ್ನೆ ಎಲ್ಲ ಫುಲ್ ಬೇಜಾರಾಗ್ಬಿಟ್ಟಿತ್ತು, ಹೊಟ್ಟೋಗೋಣ ಇಲ್ಲಿಂದ ಅಂತಿದ್ಲು. ಅಂದ್ರೆ ಕೊಟ್ಟಿರೋದು 10,000 ನಾವು ಆಲ್ರೆಡಿ ಕೊಟ್ಬಿಟ್ಟಿದ್ರಿ ಅವ್ರಿಗೆ, ಬೇಡ ಬಿಟ್ಬಿಟ್ಟು ಹೊಟ್ಟೋಗೋಣ ಅಂತಾಳೆ, ಹಂಗ್ ಮಾಡ್ತಿದ್ಲು. ಬೇಡ ನಾಳೆ ಕರ್ಕೊಂಡು ಹೋಗ್ತೀವಿ ಕರ್ಕೊಂಡು ಹೋಗ್ತೀವಿ ಅಂತ ಸಮಾಧಾನ ಮಾಡಿ ಇವತ್ತು ಫುಲ್ ಖುಷಿ ಆಗಿದ್ದಾಳೆ. ಬೆಳಗ್ಗೆ ಎದ್ದಾಗಿಂದ ಅದೇ ಬೇರೆ ಕಡೆ ಹೋಗೋಣ ಬೇರೆ ಕಡೆ ಹೋಗೋಣ ಅಂತ. ಖುಷಿನಮ್ಮ? ಡಬಲ್ ಖುಷಿ. ಈಗೆಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಿದ್ರು. ಅಂದರೆ ಫಾಲ್ಸ್ಗೆ ಹೋಗೋಣ ಅಂತ ಇದೀವಿ ಈಗ. ಸೊ ಫಾಲ್ಸ್ಗೆ ಹೋಗೋಕೆ ನಾನೇನು ಡ್ರೆಸ್ಸಿನ ಚೇಂಜ್ ಮಾಡಿಲ್ಲ, ನಾನು ಊಟ ಮಾಡಿಬಿಟ್ಟು ಆಮೇಲೆ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಎಷ್ಟು ಸ್ವಲ್ಪ ರೆಸ್ಟ್ ಮಾಡಿದೆ ನಾನು, ಆರಾಮಾಗಿ ಕೂತು ಸ್ವಲ್ಪ ಚಿಲ್ಲಾಗಿ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಸೊ ಈಗ ಹೋಗಿ ಊಟ ಮುಗಿಸಿ ಆಮೇಲೆ ನೆಕ್ಸ್ಟ್ ಕೆಲಸ. ಸಾಕಾಗಿದೆ ರೆಸಾರ್ಟ್ ಸೂಪರಾಗಿದೆ ವ್ಯೂ ನೋಡಿ. ನಮ್ಮ ರೂಮ್ ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಹಾಯ್ ಮಾಡು ವಿಹು.
ಈಗ ಊಟ ಎಲ್ಲ ಆಯಿತು, ಊಟ ಚೆನ್ನಾಗಿತ್ತು. ಹೆಂಗೆ ತಬ್ಬಿ ಊಟ? ಇಲ್ಲಿ ಚೆನ್ನಾಯ್ತಾ, ಅಲ್ಲಿ ಚೆನ್ನಾಯ್ತಾ?
ಚೆನ್ನಾಗಿತ್ತು. ನಂಗೆ ಅಲ್ಲಿ ಚೆನ್ನಾಗಿತ್ತು ಟೇಸ್ಟು.
ಅಲ್ಲಿ ಸೇಮ್ ಹೋಮ್ ಸ್ಟೇ ಅಲ್ವಾ, ಮನೆ ಊಟದ ಥರನೇ ಇತ್ತು.
ಇಲ್ಲಿ ಕ್ವಾಲಿಟಿ ಚೆನ್ನಾಗಿತ್ತು.
ಅಮ್ಮ ಮಾಡಿ ಊಟ ಇಟ್ಟ ಹೆಂಗಿರತ್ತೆ ಅದೇ ಥರ ಅನಿಸ್ತಿತ್ತು. ಚೆನ್ನಾಗಿತ್ತು. ಹೋಮ್ ಅಂದರೆ ಮನೇಲೇ ಮಾಡಿದ ಥರ ಫೀಲ್ ಇತ್ತು. ಇಲ್ಲಿ ಸೇಮ್ ರೆಸಾರ್ಟ್ಸು ಹೋಟೆಲ್ಸ್ ಎಲ್ಲ ಹೆಂಗಿರುತ್ತೆ ಹಾಗೆ ಇರುತ್ತೆ. ಚೆನ್ನಾಗಿತ್ತು. ಗೋಧಿ ಪಾಯಸ ಕೊಟ್ಟಿದ್ರು, ಸೂಪರ್ ಆಗಿತ್ತು. ಅದು ತುಂಬ ಇಷ್ಟ ಆಯಿತು ನನಗೆ ಗೋಧಿ ಪಾಯಸ. ಇದನ್ನೆಲ್ಲ ಓಕೆ ಓಕೆ ಚೆನ್ನಾಗಿತ್ತು.
ಓಕೆ ಓಕೆ ಅಂದರೆ ಸೇಮ್ ಹೋಟೆಲ್ ಫುಡ್ ಬರುತ್ತೆ.
ಹೋಟೆಲ್ ಫುಡ್ ಥರನೇ ಇತ್ತು. ಓಕೆ, ಬಟ್ ಅಷ್ಟೊಂದೇನಿಲ್ಲ, ಚೆನ್ನಾಗಿದೆ. ರೆಸಾರ್ಟ್ ಮಾತ್ರ ಸೂಪರ್ ಆಗಿದೆ, ಎಲ್ಲರಿಗೂ ಕೂಡ ಇಷ್ಟ ಆಯಿತು ರೆಸಾರ್ಟ್.
ಏನಪ್ಪಿ ಕ್ಯಾಮ್ರಾ ಮುಂದೆ
ನಾ ಹಿಂಗೆ ಹೋಗ್ತಾ ಇದ್ದೀನಲ್ಲ.
ಅಳ್ತಾ ಇದ್ದೆ, ಏನ್ ಮದ್ವೆ ಆಗೋಷ್ಟು ಕ್ಯಾಮ್ರಾ ಸ್ಟಾರ್ಟ್ ಮಾಡಿದೆ.
ಈಗ ಹೊರಡ್ತಾ ಇದೀವಿ ಏನು ಫಾಲ್ಸ್ ಹತ್ರ.
ಟೈರ್ ಆಗಲ್ಲ.
ಯಾವ ಫಾಲ್ಸು ವಿಶ್ವ ಇದು?
ಆನೆಗುಡ್ಡ ಫಾಲ್ಸ್.
ಆ ವಿಡಿಯೋದಲ್ಲೇ ಕೇಳ್ತವ್ರೆ ಯಾವ ಫಾಲ್ಸ್ ಇದು ಅಂತ.
ಅಲ್ಲಲೇ ಸಿರಿ, ಏನದು ಫಾಲ್ಸ್ ಹೆಸರು?
ಸಿರಿ ಸೂರ್ ಮನೆ ಫಾಲ್ಸ್,
ನಾಗಾರ್ಜುನ್ ಏನ್ ಹೇಳಿ?
ಸೂರ್ ಮನೆ ಫಾಲ್ಸ್.
ಸೂರ್ ಮನೆ ಫಾಲ್ಸ್,
ಸೂರ್ಮನೆ, ಸೂರ್ಮನೆ ಫಾಲ್ಸ್ ಅಂತೆ, ಏನೋ ಗೊತ್ತಿಲ್ಲ,
ಇವ್ರ ಮನೆ ಫಾಲ್ಸ್,
ಇವ್ರ ಮನೆ ಫಾಲ್ಸ್.
ಏನೋ ನನಗೆ ಹೆಸರು ಗೊತ್ತಿರ್ಲಿಲ್ಲ, ಅದಕ್ಕೆ ಹೇಳಿದೆ.
ಯಾರ್ಯಾರ ಮನೆ ಫಾಲ್ಸ್.
ಹೊರಡ್ತಾ ಇದೀವಿ.
ಅವರವರ ಮನೆ ಫಾಲ್ಸ್.
ಚೆನ್ನಾಗಿದೆ. ಅಂದರೆ ಸ್ವಲ್ಪ ದೂರ ವಾಕಬಲ್ ಅಂತ ಹೇಳಿದ್ರು. ಕಾರಲ್ಲಿ ಪಾರ್ಕ್ ಮಾಡ್ಬಿಟ್ಟು ಹೊರಡ್ತಾ ಇದ್ವಿ. ನಿಮಗೆ ನಡಿಯೋಕ್ಕಾಗಲ್ಲ ಅಂತಂದರೆ ಟಿಟಿಗಳೆಲ್ಲ ಅವರೇ ಕರ್ಕೊಂಡು ಹೋಗ್ತಾರೆ, ಆರಾಮಾಗಿ ಹೋಗ್ಬೋದು.
ತುಂಬಾ ವಾಕಬಲ್ ಆಗೋಗಿದೆ ಇದು.
ನಾವು ಮಾಡಿರೋ ರೆಸಾರ್ಟಿಂದ ಒಂದು ಸ್ವಲ್ಪ ಒಂದು 1 kilometre, 1 2-3 kilometres ಇದೆ ಅಂತ ಹೇಳ್ಬೋದು.
ಮೇಡಮ್ 20 ಮಿನಿಟ್ಸ್ ಅಲ್ಲಿ
ಒಂದು 20 ಮಿನಿಟ್ಸ್, ಹಾಂ 20 ಮಿನಿಟ್ಸ್ ಇದೆ.
ಕಿಲೋಮೀಟರ್ಸ್ ಲೆಕ್ಕ ಹೇಳಿದ್ರೆ ಅವ್ರು ಬೈತಾರೆ.
ಏನೋ ನಾವ್ ಮಾಡಿರೋ ರೂಮಿಂದ ಪೆಂಗಿ 9 ಕಿಲೋಮೀಟರ್ ಐತೆ.
ಹಾಂ, <laughs> sorry wrong
2-3 ಕಿಲೋಮೀಟರ್
2-3 Kilometres 20 minutes ಹೆಂಗ್ ಬರ
information. 9 kilometres ಇದೆಯಂತೆ.
ಇಲ್ಲ ಬೇಬಿ,
ಆರಾಮಾಗಿ ಹಾಫ್ ಆನ್ ಅವರ್ ಬರ್ಬೋದು.
12 ಕಿಲೋಮೀಟರ್.
ಸೊ ಬನ್ನಿ ಹೇಗಾಗುತ್ತೆ ನೋಡೋಣ.
ಏ ಟವಲಲ್ಲಿ ಇದ್ದ ರೋಚು
ನೋಡ ಅವ್ರ ಕೆಳಗಡೆ ಅವಾಗ ಜಿಪ್ಸಿ ಬಂದ್ರಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರೋದು.
ಜೀಪಲ್ಲಿ ಬಂದರೆ ಚೆನ್ನಾಗಿರೋದು ನೋಡ. ಹಂಗೆ ಕರ್ಕೊಂಡು ಹೋಗಿರೋ ನೀರಲ್ಲೆಲ್ಲ.
ಇನ್ನೊಂದು 200 ರೂಪಾಯಿ ಕೊಟ್ಟಿದ್ರೆ ಒಂದು ಕಾರಲ್ಲಿ ಕರ್ಕೊಂಡ್ ಬರ್ತಾರೆ ಇಲ್ಲ.
ವಾ,
ಇದ್ರಲ್ಲಿ ಹೋಗುತ್ತೆ.
ಯಾವ್ರು ಮೇಲೆಯಿಂದ ಬರ್ತಾವ್ರ.
ಏ ಏ
ಏನ್ ಕೆಲ್ಸ ಕೇಳ, ಇಷ್ಟು ಡೆಡಿಕೇಟೆಡ್. ಅದು ಭಾನುವಾರ.
ಏನ್ ಹಾಕೊಂಡ್ ನಗ್ತಾ ಇದೀಯಾ?
ಸಕ್ಕತ್ತಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೋಡ್ಬೋದು ಫಾಲ್ಸ್ ಎಷ್ಟು ಹೈಟಿಂದ ಬರ್ತಿದೆ ಅಂದ್ಬಿಟ್ಟು ಸಕ್ಕತ್ತಾಗಿದೆ. ಇದು ಕೂಡ ತುಂಬಾ ಡೆಪ್ತ್ ಇಲ್ಲ, ಸೊ ಅದು ಸ್ವಲ್ಪ ಚೆನ್ನಾಗಿ ಆಟ ಆಡ್ಬೋದು. ಆಕ್ಚುಲಿ ಬಂದಾಗ ನಾವು ಡೆಪ್ತ್ ಜಾಸ್ತಿ ಇದೆ ಅನ್ಕೊಂಡೆ, ಬಟ್ ನಾನು ಮಾತಾಡಿದ್ರೆ ನಿಮಗೆ ಕೇಳಿಸಲ್ಲ ಅಂತ ಹೇಳಿದ್ರೆ ಇದೆಯಾ?
ಅಮ್ಮ, ಕಾಲು ನೋಡ್ಕೊಂಡು.
ಜರ್ಕಿನ್ ಬೇಕಲ್ಲ ಇದು?
ಏನಾಗ್ತಾ ಇದೆಯಾ ಸುತ್ತಿ ಸುತ್ತಿ?
ಏಯ್, ಜರ್ಕಿನ್ ಬೇಕಾ ಬಿಡುವ ಇದು?
ಈಗ ಜಸ್ಟ್ ಬಂದ್ವಿ, ಟೈಮ್ ಆಲ್ಮೋಸ್ಟ್ 7 ಆಗ್ತಾ ಬಂದಿದೆ. ಈ ಸ್ನ್ಯಾಕ್ಸು ಕಾಫಿ ಟೀ ಎಲ್ಲ ಖಾಲಿ ಆಗಿರುತ್ತೆ ಅಂತ ಅಂದ್ಕೊಂಡೆ. ಕಾಫಿ ಅಲ್ಲಿ ಕುಡ್ದೆ, ಅಂದ್ರೂ ಕೂಡ ಚಳಿ ಅನಿಸ್ತಿತ್ತು.
ಕಾಫಿ ಐತೆ, ಕಾಫಿ ತಾನೆ?
ಸ್ವಲ್ಪ ಕಾಫಿ ಟೀ ಅದೆಲ್ಲ ಕುಡ್ಕೊಂಡು ಆಮೇಲೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಪೂಲ್ಗೆ ಇಳಿಬೇಕು ಅಂತ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಅಂತ.
ಸಣ್ಣ ಸಾನಿಗೆ ಮೆತ್ತಗ.
ಅಬ್ಬಾ,
ಯಾರದು? ಯಾರಿದು?
ಏ, ವಿಹಾನ್ ಕಳಿಸ್ಬೇಕಾಗಿತ್ತು.
ಅದು ಎದ್ದು
ಎಲ್ಲಿ ಚೇರು?
ಇಪ್ಪ ಇಪ್ಪ ನಾ ಕಮ ಕಮ ನಾ. ಆ ಏ, ಮಗು ಮಗು ಮಗು, ಆ ಮಗುನ ಕರ್ಕೊಳ್ಳಿ.
होने से।
ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಬಾಲ್ ಸಿಕ್ತು ರೂಮ್ ಹತ್ರನೇ ಆಡ್ಕೊಂಡಿದ್ವಿ. ಆಡಿದಾದಮೇಲೆ ಹೋಗಿ ಮಲಗಿದ್ವಿ. ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದೇಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಟೆಂಪಲ್ ರನ್ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇದು ಕಳಸದಲ್ಲೇ ಇರುವಂಥದ್ದು ನಾವು ಮಾಡಿರುವಂಥ ಹೋಮ್ ಸ್ಟೇ. ಸೊ ಅಲ್ಲಿಂದ ಹತ್ತಿರದಲ್ಲೇ ಇದೆ ಕಳಸ ದೇವಸ್ಥಾನ. ಅಲ್ಲಿಂದ ನೋಡೋಣ ಎಲ್ಲಿಗೆ ಆಗುತ್ತೆ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ, ಇದು ನೆಕ್ಸ್ಟ್ ಡೇ, ಇದು ಎದ್ದಿದ ತಕ್ಷಣ ಬಂದಿದ್ದಂಥದ್ದು ಸ್ವಿಮ್ಮಿಂಗ್ ಪೂಲ್ಗೆ. ಸೊ ಒಂದು ಸ್ವಲ್ಪ ಆಡಿಕೊಂಡು ಫನ್ನಿಯಾಗಿ ಹೋದ್ವಿ ಅಂತ ಹೇಳ್ಬೋದು. ಬರೋಷ್ಟರಲ್ಲಿ ಕಾಫಿ ಎಲ್ಲ ಕೊಡ್ತಾಯಿದ್ರು, ಅದನ್ನೆಲ್ಲ ಕುಡಿದು ಅಲ್ಲೇ ತೊಗೊಂಬಂದು ಕುಡ್ಕೊಂಡು ಇಲ್ಲಿ ನಾವು ಬರೋಷ್ಟರಲ್ಲಿ ಒಂದು ಪಾಪು ಆಟ ಆಡ್ತಿದ್ದ. ನನ್ನ ತಂಗಿ ಮಗಳು ಜೊತೆ ಅವನು ಚೆನ್ನಾಗಿ ಆಟ ಆಡಿಸಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ನಿಜ, ಒಂದ್ ನಿಮಿಷ ಅಲ್ಲೋಡು. ಹಾಯ್, ಎಲ್ಲಿ ಬಂತು?
ಅಮ್ಮ, ಹಾಕು, ಅಣ್ಣಂಗೆ ನೀರ್ ಹಾಕು, ಅಣ್ಣಂಗೆ ನೀರ್ ಹಾಕು, ಜಿ ಹಾಕು, ಹಾಕು ಪ್ರತಿಜ್ಞಾ, ನೀನು ಅವಳು ಹಾಕು, ನೀರ್ ಹಾಕು, ನೀರ್ ಹಾಕು, ಹಾಕು ಪ್ರತಿಜ್ಞಾ, ನೀನು ಹಾಕು, ಹಂಗೆ ಹಾಕು, ಹಾಕು, ಹಾಕು ಪ್ರತಿಜ್ಞಾ, ಹಾಕು, ನೀನು ಹಾಕು. Very good.
ಏನಾಯ್ತು, ಏನಾಯ್ತು?
ಏಯ್ ವಿಶ್ವ, ನನ್ನ ಫೋನ್ ಕಳಿಸ್ಬಿಟ್ಟಿದ್ದಾರೆ. ಏನಾಗಲ್ಲ ಐಫೋನ್, ಏನಾಗಲ್ಲ ಐಫೋನ್ ಅಂತ ಫಾಲ್ಸಲ್ಲಿ ಮುಣುಗ್ಸಿದ್ರು, ಸ್ವಿಮ್ಮಿಂಗ್ ಪೂಲಲ್ಲಿ ಒಂದು ಮುಣುಗಿಸ್ಬೇಕು. ಇಲ್ಲಿ ಕಳಸ ದೇವಸ್ಥಾನಕ್ಕೆ ಬಂದಿದ್ದೀವಿ.
ದೊಡ್ಡಪ್ಪನ
ಸೊ ಬನ್ನಿ, ಹೇಗಾಗುತ್ತೆ. ಫಸ್ಟ್ ಟೆಂಪಲ್ ಆಲ್ಮೋಸ್ಟ್ ಮಧ್ಯಾಹ್ನನೇ ಆಗ್ಬಿಡ್ತು. ರೆಸಾರ್ಟಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಡ್ವಿ.
ಪೂಜೆ ಮಾಡ್ಕೊಂಬಂದ್ಬಿಡೋಣ, ಆಮೇಲೆ ಮಾಡ್ಕೊಳ್ಳೋಣ. ಹಾಂ,
ಇಲ್ಲಿ ತೂಗು ಸೇತುವೆ ಅಂತೆ, ಅಲ್ಲಿ ಬಂದಿದ್ವಿ. ಯಾವ ಪ್ಲೇಸ್ ಇದು ಅಭಿ? ನೇಮ್?
ಆಮೇಲೆ
ಅಲ್ಲಿ ಬೋರ್ಡ್ ವಸಿಷ್ಠ ತೀರ್ಥ ತಕ.
ಇಲ್ಲಿ ಬಂದ್ವಿ, ಏನು ತೂಗು ಸೇತುವೆ ಹತ್ರ, ವಸಿಷ್ಠ ತೀರ್ಥ ಅಂತ ಇದು ಪ್ಲೇಸ್ ನೇಮು. ಸಖತ್ತಾಗಿದೆ. ದಕ್ಷಿಣ ಕಾಶಿ ದೇವಸ್ಥಾನಕ್ಕಾಗಲೇ ಅಲ್ಲಿ ಹೋದ್ವಲ್ಲ, ಅದರದ್ದೇ ಪಕ್ಕದಲ್ಲೇ ಒಂದು ಸ್ವಲ್ಪ ದೂರ ಇದೆ ಅಷ್ಟೇ.
ರೋಚನ್, ರೋಚನ್,
ಮೇಲೆ ತೂಗು ಸೇತುವೆ ಇದೆ. ಇಲ್ಲಿ ಒಂದು ಏನು ವಸಿಷ್ಠ ತೀರ್ಥ ಅಂತ ನದಿ ಥರ ಹರಿತಾ ಇದೆ.
ಇಂದು ರೋಚು ಅಲ್ಲಿ ರೋಚು ವಿಡಿಯೋನೋ.
ಬನ್ನಿ, ಅಲ್ಲಿ ಇಟ್ಕೋ ವಿಹೋನ್ ಇಟ್ಕೋ ಇಂದು.
ವಿಹಾನ್ವಿ.
ಅಲ್ಲಿ ತೂಗು ಸೇತುವೆಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಹೊತ್ತೆಲ್ಲ ಫೋಟೋಸ್ ತಗೋತಾ ಇದ್ವಿ. ಅಷ್ಟೊತ್ತಿಗೆ ಅಲ್ಲಿ ಪಾಪ ಯಾರ್ದೋ ಒಂದು ತಾರ್ ಕಾರು, ಏನು ಹೇಳ್ತೀವಿ, ನೀರು ಏನು ಹರಿಯುತ್ತಲ್ಲ ಹಳ್ಳದಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಮೂವ್ ಮಾಡೋಕ್ಕೆ ಆಗ್ತಾಯಿಲ್ಲ ಪಾಪ. ಅವ್ರು ಒಂದಿಬ್ರು ಏನೋ ಇದ್ದಾರೆ ಅಷ್ಟೇ ಅನ್ಸುತ್ತೆ, ಆಗ್ಲೇ ಇಲ್ಲ. ಸೊ ನನ್ನ ತಮ್ಮಂದ್ರು ಎಲ್ಲ ಹೋದರು. ಬನ್ನಿ ನೋಡೋಣ, ಹಾಗಾಗ್ಬಿಟ್ರೆ ಎಷ್ಟು ಕಷ್ಟ ಅಲ್ಲ ಇಬ್ಬಿಬ್ರು ಅಂದ್ಬಿಟ್ಟು. ಆಫ್ ರೋಡ್ ಟ್ರಕ್ಕಿಂಗೇ ಅನ್ಸುತ್ತೆ ಅದು. ಆಫ್ ರೋಡೇ ಇದೆ. ನದಿ ಹೊಳೆ ಏನು ಹರಿತಿದ್ದಲ್ಲ, ಆಫ್ ರೋಡಿಂಗೇ ಇದೆ. ಬಟ್ ಅದು ಹೇಗೆ ವೆಯ್ಟ್ ಜಾಸ್ತಿ ಆಯಿತಾ ಏನಾಯಿತು ಗೊತ್ತಿಲ್ಲ, ಸಿಕ್ಕಾಕೊಂಡ್ಬಿಟ್ಟಿದೆ.
ನೋಡಿ, ಟೈರ್ಗೆ ಹೆಂಗು ಮೆತ್ತಿಗೆ ಪ್ರೆಷರ್ ಕೊಟ್ರೆ ಹಂಗೆ ಮುಂದಕ್ಕೆ ಹೋಗುತ್ತೆ ಅನ್ಕೊಂಡಿದ್ದೀನಿ.
ತಳ್ಳಕ್ಕಾಗಲ್ವೋ? ಡ್ಯಾಮೇಜ್ ಆಗುತ್ತೆ ಇದು.
ಸದ್ಯ ಇವಾಗ ಮೇಲಕ್ಕೆ ಬರೋದು ಎಷ್ಟು?
ಎಲ್ಲ ನಾಗಾರ್ಜುನ್ ಬರ್ಲಿಲ್ಲ.
ಈ ಕಡೆ ತಳಿ.
ಆ ಕಡೆ ಇದಾದ.
ಒಂದ್ ನಿಮಿಷ ಇರಿ ಅಣ್ಣ, ಒಂದ್ ನಿಮಿಷ ಇರಿ.
ಬಿಚ್ಬೇಡ, ನಾವ್ ಆಟ ಆಡಕ್ ಹೋಗ್ತಿಲ್ಲ, ಅವ್ರ ಕಾರ್ ಎತ್ತಕ್ ಹೋಗ್ತಿರೋದು.
ಹುಷಾರು. ಮಾಡು ಮಾಡು ಮಾಡು. ನವಿಲ. ಅಯ್ಯೋ, ಅಲ್ಲ ಅಲ್ಲ, ಅಲ್ಲ, ನವಿಲು ನವಿಲು, ಬನ್ನಿ ನವಿಲೇ, ನವಿಲು ನವಿಲು.
ಗಂಡ.
ಏ ಅಲ್ಲಿ ನೋಡು, ಇನ್ನು ಅಲ್ಲೇ ಐತೆ.
ಓನಮ್ಮ, ಅಯ್ಯೋ ಹೌದಾ?
ರಚು ವಾಪಸ್ ಬರಕ್ ಆಗತ್ತಾ?
ರಚ್ಚು ಅವ್ರು ರೆಸಾರ್ಟ್ ಇಂದ ಬಂದ್ರು ಅನ್ಸುತ್ತೆ ರಚ್ಚು.
ಅಲ್ಲಿ ಕೇಳಿದ್ರೆ ವಿಶಾಲ್ ಇಲ್ಲ ಕೇಳಕಲ್ಲ ನೋಡೆ.
ಇಲ್ಲಿ ಸನ್ಸೆಟ್ ಆಗೋದ್ರ ಬಂದಿದ್ದೀವಿ, ನೋಡ್ಬೋದು ನೀವು. ಆಲ್ಮೋಸ್ಟ್ ಸನ್ಸೆಟ್ ಆಗಿದೆ. ಸೊ ನೇಚರ್ ಮಾತ್ರ ಸೂಪರ್ ಆಗಿದೆ. ಎಲ್ಲಿ ಬಂದಿದ್ದೀವಿ ವಿಹು ನಾವು?
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅನು.
ವಿಹು ಇಲ್ಲಿ ಎಲ್ಲಿ ಬಂದಿದ್ದೀವಿ ನಾವು?
Hi friends.
ಕೊಳ್ಳಿ ಮೂಗುದು ಇಲ್ಲ ಐತೆ ನೋಡಿ ಇಲ್ಲಿ ಇನ್ನೂ ಫೋಟೋಸ್ ಎಲ್ಲ
ಏಯ್ ಥು. ಏ ವಿಹೋ ಹೊಡಿತೀನಿ ನಾನು ನಿಂಗೆ.
ಹಾಕ್ಬಾರ್ದು ವಿಹು ಹಂಗೆಲ್ಲ.
ಏಯ್ ಹೊಡಿ.
ಇದು ಹಿಮ ನೋಡಿ ಬರ್ತಾ
ಮಂಜ್ ಬರ್ತಾ ಇದೆ ಇವಾಗ. ಸ್ಟಾರ್ಟ್ ಅಲ್ಲ, 6 ಗಂಟೆ ಆಯ್ತಲ್ಲ.
ನೋಡಿ ಹೆಂಗ್ ಬರ್ತಾಯ್ತು. ಆ ಕಡೆ ಕಾಣಿಸ್ತಾ ಇಲ್ಲ.
ಬರ್ತಾ ಇಲ್ಲ, ಬೆಳ್ಳಕ್ಕಾಗಿರೋದು ಇನ್ನೇನು ಅವ್ನ್ ಕೊಲ್ಲ ನಾಟ್.
ಕಡೆಗೆ ಆಗೈತೆ ನಂಗೆ.
ಏ ಹಿಡ್ಕೊ ಬಂದ್ರೆ.
ನಾನೇ ಮಾಡಿರ್ಲಿಲ್ಲ ಅಲ್ಲಿ.
ಇಲ್ಲಿ ಇಡ್ಬಾರ ವಿಹು, ಬಾಯಲ್ಲಿ ನಿನ್ ಫೋಟೋ ಹಿಡಿತೀನಿ.
ಬಾವ ಏನೋ ಕರೆಕ್ಟ್ ಆಗಿ ಹೇಳ್ತಿ.
ಬೇಕಾ ಬೇಡ ಫೋಟೋ ನಿಂದು ವಿಹಾನ್ವಿ?
ಇವಾಗ ತೆಗೆ ಫೋಟೋ ತೆಗಿ ಇವಾಗ. ಎಷ್ಟು ಚೆನ್ನಾಗಿ ಕೂತದ ಮಗು ಅದು.
ಹಾಯ್ ಗುಮ್ಮ ಗುಮ್ಮ ಹಿಂಗನ್ನು. ಇಲ್ಲೋಡಿ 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 ಮಮ್ಮ.
ವಿಹು ಇಂದ ವಿಹು ತಗೊಳ್ಳೆ.
ಇಸ್ಕೋ.
ಈಗ ನಾವು ಬಂದಿದ್ದೀವಿ ಹೊರನಾಡು ಹಾಗೆ. ಸೊ ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ. ಸೊ ಬನ್ನಿ, ತುಂಬ ವೆಹಿಕಲ್ಸ್ ಇದೆ, ಫುಲ್ ರಶ್ ಇದೆ ಅಂತ ಅನ್ಕೋತೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಲೇಟ್ ಆಗಿದೆ, ಅಂದರೆ ಅಲ್ಲಿ ಹೋದ್ವಲ್ಲ ವ್ಯೂ ಪಾಯಿಂಟ್ ಹತ್ರ, ಅದು ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಮತ್ತೆ ಸನ್ಸೆಟ್ ಆಗಿಬಿಟ್ರೆ ಹೋಗೋಕ್ಕಾಗೋದಿಲ್ಲ, ದೇವಸ್ಥಾನಕ್ಕಾದ್ರೆ ತೆಗ್ದಿರುತ್ತಲ್ಲ 9:30 ತನಕ, ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದೆ ಅಂಥದ್ದು. ಬನ್ನಿ ನೋಡೋಣ ಎಷ್ಟು ರಶ್ ಇದೆ ಏನೋ ಅಂತ ಅಂದ್ಬಿಟ್ಟು. ವಸತಿ ಗೃಹ ಅದು.
ಮೊಬೈಲ್ ತಂದ್ರ?
ಯಾರ್ದು?
ಅಂದೆ.
ಫಸ್ಟ್ ಊಟಕ್ಕೆ ಹೋಗ್ಬಿಡೋದಾ?
ಏಯ್! ಆ? ದರ್ಶನ ಆಯ್ತು, ಸಖತ್ತಾಗಾಯ್ತು. ಆರಾಮಾಗಿ ದರ್ಶನ ಮಾಡಿದ್ವಿ. ತುಂಬಾ ಏನು ಅಷ್ಟೊಂದು ರಶ್ ಇಲ್ಲ, ಜನ ಇದ್ದಾರೆ ಬಟ್ ತುಂಬಾ ಕ್ರೌಡ್ ಇಲ್ಲ. ಬಟ್ ಏನು ದೀಪ ಎಲ್ಲ ಇನ್ನೂ ಏನೂ ಹಚ್ಚಿಲ್ಲ, 9 o'clock ಅಂತೆ. ಆ್ಯಕ್ಚುಲಿ ಒಳಗೆಲ್ಲ ಏನು ವಿಡಿಯೋ ಮಾಡಂಗಿಲ್ಲ, ಸೊ ಅದಕ್ಕೆ ನೋಡ್ಬೋದು ಇಲ್ಲ ದೀಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ 9 ಗಂಟೆಗಂತೆ.
ತೆಗಿಬಾರ್ದು, ಮೊಬೈಲ್ ಕಿತ್ಕೊಂತಾರೆ.
ಇನ್ನು ಹಾಫ್ ಅನ್ ಅವರ್ ಟೈಮ್ ಇದೆ, ನೋಡೋಣ ಊಟ ಮಾಡ್ಕೊಂಡು ಬರೋಣ ಅನ್ಕೊಂಡಿದ್ವಿ, ಹೇಗಾಗುತ್ತೆ.
ಏ, ಮೊಬೈಲ್ ಕಿತ್ಕೊಂತಾರೆ.
ಅಲ್ಲಿಂದ ನಾವು ಹೊರಟಿದ್ದು ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತಂದ್ಬಿಟ್ಟು. ಇಲ್ಲಿ ಬ್ರಾಸ್ ಎಲ್ಲ ಒಂದಷ್ಟು ಐಟಮ್ಸ್ ಇತ್ತು. ಸೊ ನಾನೊಂದು ದೀಪ ಮತ್ತು ಬೆಲ್ ಬರುತ್ತಲ್ಲ ಹ್ಯಾಂಗಿಂಗ್ ಮಾಡುವಂಥದ್ದು ದೇವ್ರ ಮನೆಗೆ, ಆ ಥರದ್ದು ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ನೋಡ್ತಾ ಇದ್ವಿ, ಏನೆಲ್ಲ ಚೆನ್ನಾಗಿದೆ ಅಂತ ನನ್ನ ತಂಗಿ ಸ್ವಲ್ಪ ಶಾಪಿಂಗ್ ಮಾಡ್ತಿದ್ಲು. ನಾನೊಂಚೂರು ನೋಡ್ತಿದ್ದೆ ಏನು ಚೆನ್ನಾಗಿದೆ, ಏನಾದ್ರು ತೊಗೊಳ್ಳೋಣ ನೆನಪಿಗೆ ಅಟ್ಲೀಸ್ಟ್ ಅಂತ ಅಂದ್ಬಿಟ್ಟು. ಸೊ ಅಂದರೆ ಮುಂಚೆ ಎಲ್ಲ ಎಲ್ಲಾದರೂ ಹೋದರೆ ನೆನಪಿಗೆ ಅಂತಲೇ ತೊಗೊಬರ್ತಿಲ್ಲ, ಆ ಥರ ನಾನು ಅಂದ್ಕೊಂಡು ಎಲ್ಲಾದರೂ ಹೋದರೆ ಎಲ್ಲಾದರೂ ಒಂದು ಚಿಕ್ಕದಾಗಿ ತೊಗೊಂಬರೋಣ ನೆನಪಿಗೆ ಅನ್ನೋ ಥರ. ಸೊ ನೋಡ್ತಾ ಇದ್ದೀನಿ. ನಮ್ಮ ಅಮ್ಮ ಬೇರೆ ಒಂದು 2500 ಅಷ್ಟು ಅಮೌಂಟ್ ಕೊಟ್ಟಿದ್ದರು. ಸೊ ಅದಕ್ಕೆ ಏನಾದ್ರು ತೊಗೊಳ್ಳೋಣ, ಇದ್ದರೆ ಹೆಂಗೂ ಖರ್ಚು ಮಾಡ್ತೀನಿ, ಅಟ್ಲೀಸ್ಟ್ ಅದು ನೆನಪಿಗಾದರೂ ಇರುತ್ತಲ್ವಾ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇದೀನಿ, ಒಂದು ಈ ರೀತಿ ಹಮ್ಮೆ ಬರುತ್ತಲ್ಲ ಆ ಥರದ್ದು ಒಂದು ತೊಗೊಂಡೆ, ಅಂದರೆ ಗ್ಲಾಸ್ ತೊಗೊಂಡೆ, ಈ ದೀಪನ ತೊಗೊಂಡೆ ಬ್ರಾಸ್ದು. ಸೊ ಚೆನ್ನಾಗಿದೆ ಅಂತ ಅನಿಸ್ತು, ಇದು ಒಂದು ತೊಗೊಂಡೆ. ಇದಾದಮೇಲೆ ನಾವು ನೆಕ್ಸ್ಟ್ ಹೋಗಿದಂಥದ್ದು ಊಟದ ಹಾಲ್ಗೆ. ಸೊ ಊಟ ಕೂಡ ಸಖತ್ತು ರಶ್ ಇತ್ತು ಊಟದ ಹಾಲಂತೂ, ದೇವಸ್ಥಾನಕ್ಕಿಂತ ಊಟದ ಹಾಲ್ ಸಖತ್ತು ರಶ್ ಇತ್ತು ಅಂತ ಹೇಳ್ಬೋದು. ಸೊ ಊಟ ಮಾಡಿಕೊಂಡು, ಊಟ ತುಂಬ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮಾಡಿಕೊಂಡು ನಾವು ಹೊರಟಿದ್ದಂತೂ ನೆಕ್ಸ್ಟ್ ಬೆಂಗಳೂರು ಕಡೆಗೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್.